ಎಸ್ಎಸ್ಎಲ್ಸಿ ವಿಜ್ಞಾನ ವಿಷಯದ ವಾರ್ಷಿಕ ಪರೀಕ್ಷೆಗೆ ಅತ್ಯಂತ ಉಪಯುಕ್ತ ಎನಿಸುವ ಪಾಠವಾರು ಅಧ್ಯಯನ ಸಾಮಗ್ರಿ ವಿದ್ಯಾರ್ಥಿ ಮಿತ್ರ ನಿಮಗಾಗಿ. ಕಾರಣ ಕೊಡಿ, Give Reasons ಪ್ರಶ್ನೆಗಳಿಗೆ ಉತ್ತರ. ರಸಾಯನಶಾಸ್ತ್ರ ವಿಭಾಗ. ಒಂದು, ಮೆಗ್ನೀಷಿಯಂ ಪಟ್ಟಿಯನ್ನು ಗಾಳಿಯಲ್ಲಿ ಉರಿಸುವ ಮೊದಲು ಸ್ವಚ್ಛಗೊಳಿಸಬೇಕು. ಏಕೆ? ಉತ್ತರ: ಮೆಗ್ನೀಷಿಯಂ ಪಟ್ಟಿಯ ಮೇಲಿರುವ ಮೆಗ್ನೀಷಿಯಂ ಆಕ್ಸೈಡ್ ಪದರವನ್ನು ತೆಗೆಯಲು. ಎರಡು, ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸಬೇಕು. ಏಕೆ? ರಾಶಿ ಸಂರಕ್ಷಣಾ ನಿಯಮದಂತೆ ರಾಸಾಯನಿಕ ಕ್ರಿಯೆಯಲ್ಲಿ ರಾಶಿಯನ್ನು ಸೃಷ್ಟಿಸುವುದಾಗಲಿ ನಾಶಗೊಳಿಸುವುದಾಗಲಿ ಸಾಧ್ಯವಿಲ್ಲ. ಆದ್ದರಿಂದ ಸರಿದೂಗಿಸಬೇಕು. ಮೂರು, ಉಸಿರಾಟ ಕ್ರಿಯೆಯು ಬಹುರುಷ್ಣಕ ಕ್ರಿಯೆಯಾಗಿದೆ. ಹೇಗೆ? ಉತ್ತರ: ಉಸಿರಾಟ ಕ್ರಿಯೆಯಲ್ಲಿ ಉಷ್ಣ ಬಿಡುಗಡೆಯಾಗುವುದರಿಂದ. ನಾಲ್ಕು, ಫೆರ್ರಸ್ ಸಲ್ಫೇಟ್ ಹರಳುಗಳನ್ನು F E S O four seven H two O ಕಾಸಿದಾಗ ಹರಳುಗಳ ಹಸಿರು ಬಣ್ಣ ಬದಲಾಗುತ್ತದೆ. ಏಕೆ? ಕಾಸಿದಾಗ ಫೆರ್ರಸ್ ಸಲ್ಫೇಟ್ ಹರಳುಗಳು ನೀರಿನ ಅಣುಗಳನ್ನು ಕಳೆದುಕೊಳ್ಳುತ್ತವೆ. ಐದು, ನಿಮ್ಮ ಮನೆಯ ಗೋಡೆಗೆ ಸುಣ್ಣ ಬಳಿದಾಗ ಕೆಲವು ನಿಮಿಷಗಳ ನಂತರ ಅದು ಗಾಢ ಬಣ್ಣಕ್ಕೆ ತಿರುಗಲು ಕಾರಣವೇನು? ಉತ್ತರ: ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಗಾಳಿಯಲ್ಲಿನ ಕಾರ್ಬನ್ ಡೈಆಕ್ಸೈಡ್ ಜೊತೆ ವರ್ತಿಸಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ಉಂಟಾಗುವುದರಿಂದ. C A O H two plus C O two gives C A C O three plus H two O. ಆರು, ಚಿಪ್ಸ್ ತಯಾರಕರು ಚಿಪ್ಸ್ನ ಪೊಟ್ಟಣದಲ್ಲಿ ನೈಟ್ರೋಜನ್ ಅನಿಲವನ್ನು ಹಾಯಿಸಲು ಕಾರಣವೇನು? ಉತ್ತರ: ಚಿಪ್ಸ್ ಉತ್ಕರ್ಷಣಗೊಳ್ಳುವುದನ್ನು ತಡೆಗಟ್ಟಲು. ಏಳು, ಲೋಹೀಯ ಆಕ್ಸೈಡುಗಳನ್ನು ಪ್ರತ್ಯಾಮ್ಲೀಯ ಆಕ್ಸೈಡುಗಳು ಎನ್ನುವರು. ಏಕೆ? ಉತ್ತರ: ಲೋಹದ ಆಕ್ಸೈಡುಗಳು ಆಮ್ಲಗಳೊಂದಿಗೆ ವರ್ತಿಸಿ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡುತ್ತವೆ. ಇದು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ಕ್ರಿಯೆಯಂತೆಯೇ ಇರುವುದರಿಂದ. ಎಂಟು, ಅಲೋಹೀಯ ಆಕ್ಸೈಡುಗಳನ್ನು ಆಮ್ಲೀಯ ಆಕ್ಸೈಡುಗಳು ಎನ್ನುವರು. ಏಕೆ? ಉತ್ತರ: ಅಲೋಹದ ಆಕ್ಸೈಡುಗಳು ಪ್ರತ್ಯಾಮ್ಲಗಳ ಜೊತೆ ವರ್ತಿಸಿ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡುತ್ತವೆ. ಇದು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ಕ್ರಿಯೆಯಂತೆಯೇ ಇರುವುದರಿಂದ. ಒಂಬತ್ತು, ನೀರಿನ ಅನುಪಸ್ಥಿತಿಯಲ್ಲಿ ಆಮ್ಲಗಳು ಆಮ್ಲೀಯ ಸ್ವಭಾವವನ್ನು ತೋರುವುದಿಲ್ಲ. ಏಕೆ? ಉತ್ತರ: ನೀರಿನ ಅನುಪಸ್ಥಿತಿಯಲ್ಲಿ ಆಮ್ಲದ ಅಣುಗಳಲ್ಲಿನ ಎಚ್ ಪ್ಲಸ್ ಅಯಾನ್ಗಳ ಬೇರ್ಪಡುವಿಕೆ ಸಾಧ್ಯವಿಲ್ಲ. ಹತ್ತು, ಆಮ್ಲ ಮಳೆಯು ನದಿಗೆ ಹರಿದಾಗ ಜಲಚರಗಳು ಉಳಿವು ದುಸ್ತರವಾಗುತ್ತದೆ. ಏಕೆ? ಉತ್ತರ.